ಹಾಕು, ಮಿಸ್ ಕಾಲ್ ಕೊಡು. ನಂದು ಕೇಳ್ತಾ ಇರೋದು, ನಾನು ಎಮ್ ಎಲ್ ಎ ಕೇಳ್ತಾ ಇರೋದು. ಎಲ್ಲಿಯಪ್ಪ, ಎಲ್ಲೇ, ಯಾವಾಗ ಕೊಡ್ಬೇಕು? ಒಂದಕ್ಕ ನೂರು ಸುಳ್ಳು ಹೇಳ್ಬಾರ್ದು. ಏನ್ ನಿನ್ನ ಹೆಸರು? ಏನಪ್ಪ ನಿನ್ನ ಹೆಸರು? ಈಗಲಾದ್ರೂ ತಗೋ, ನಾನೇ ಹೇಳ್ತಾ ಇದ್ದೀನಿ. Nine double six three four zero nine three four six. ಇರ್ಲಿ ಬಿಡ್ರಿ, ನಾನೇ ಕೊಟ್ಬಿಡ್ತೀನಿ. ಬೇರೆ ಕೊಟ್ಟರೆ ತಗೊಳ್ಳೋದಿಲ್ಲ. Nine double six three four zero nine three four six. ಸುಮ್ಮನೆ ನೀರಲ್ಲಿ. Nine double six three four zero nine three four six. ಸ್ವಲ್ಪ ಏನು ಇದ್ರೆ ಮಾಡಿ, ನಂದಲ್ಲ, ಕ್ಷೇತ್ರದ ಜನ. ನೀವು ಬಂದಿರೋದು ಅದಕ್ಕೇನೆ, ನಾನು ಬಂದಿರೋದು ಅದಕ್ಕೇನೆ. ಬನ್ನಿ. ಏನ್ ನಾವು ಇಲ್ಲೇನು ಇದಲ್ವಾ? ನೀವೇನ ಆಟ ಆಡಿದ್ರೆ ಜನ ನುಗ್ಸ್ಬಿಡ್ತೀನಿ, ಮೈ ಮೇಲೆ ಬಟ್ಟೆ ಬಿಚ್ಚಿ ಕೂತ್ಕೊಂಡ್ಬಿಡ್ತೀನಿ ಮಾ ಆಫೀಸ್ ಮುಂದ್ಗಡೆ. ಏನ್ ನಿಮ್ಮ ಹೆಸರು? ಸಂತೋಷವಾಗಿರ್ಬೇಕು ನೀನು.